ಹಾಯ್ ಹಲೋ, ನಾನು ನಿಮ್ಮ ಅಶ್ವಥ್ ಕೊಡ್ಸೆ. Welcome to my Ashu Kodase YouTube channel. ಇವತ್ತು ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋ ಅಂಥ ವಿಚಾರ ಏನು ಅಂದರೆ, ಈ ರಾಷ್ಟ್ರೀಯ ಮಟ್ಟದಲ್ಲಿ ಏನು I P L ಅಂತ ಏನು ನಡೆಯುತ್ತೆ, ಹಾಗೆ ಸ್ಟೇಟ್ ಲೆವೆಲಲ್ಲಿ ಏನು H P K P L ಅಂತ ನಡೆಯುತ್ತೆ, ಅದೇ ರೀತಿ ನಮ್ಮ ಗ್ರಾಮೀಣ ಭಾಗದಲ್ಲೂ ಸಹಿತ, ಅಂದರೆ ನಮ್ಮ ಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಹುಂಚ ಹೋಬಳಿಯ ಹೆದ್ದಾರಿಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಪ್ರದೇಶದಲ್ಲಿ ಒಂದು ಹೆಚ್ ಪಿ ಎಲ್ ಅಂದರೆ ಹೆದ್ದಾರಿಪುರ ಪ್ರೀಮಿಯರ್ ಲೀಗ್ ಅನ್ನೋ ಒಂದು ಕ್ರಿಕೆಟ್ ಟೂರ್ನಿಯನ್ನು ಆಡಿಸ್ಲಿಕ್ಕೆ ಸತತ ಒಂದು ಮೂರು ನಾಲ್ಕು ವರ್ಷದಿಂದ ಒಂದು ಇಲ್ಲಿನ ಏನು ಯುವಕ ವೃಂದದವರೆಲ್ಲ ತಮ್ಮ ಸ್ವಪ್ರಯತ್ನದಿಂದ ಶ್ರಮಪಟ್ಟಿದ್ದಾರೆ. ಅದೇ ರೀತಿ ಕಳೆದ ಬಾರಿ ಒಂದು ವಿಶೇಷವಾದ ಒಂದು ಈ ಹೆಚ್ ಪಿ ಎಲ್ ತಂಡದಲ್ಲಿ ಈ ಲೈವ್ ಸ್ಕೋರನ್ನು ಡಿಜಿಟಲ್ ಮಾಧ್ಯಮಗಳ ಮುಖಾಂತರ ನೋಡುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಅದೇ ರೀತಿ ಇವತ್ತಿನ ದಿನ ಈ H P L H P ಎಲ್ನ ಒಂದು ಹರಾಜು ಪ್ರಕ್ರಿಯೆ ನಡೀತಾ ಇದೆ. ನಾನು ಆ, ಕಳೆದ ಮಾರ್ನಿಂಗಿಂದ ಇಲ್ಲಿವರೆಗೂ ನಾನು ಆಲ್ಮೋಸ್ಟ್ ಆಲು ಲೈವನ್ನು ವೀಕ್ಷಣೆ ಮಾಡಿದ್ದೀನಿ. ನಾನು ಇವತ್ತು ಹರಾಜು ಪ್ರಕ್ರಿಯೆ ಹೋಗೋಕ್ಕಾಗಿಲ್ಲ, ಆದರೆ ಹರಾಜನ್ನು ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ನವೀನ್ ಕೊಡ್ಸೆ ಆಗಿರ್ಬೋದು, ಸಚಿನ್ ಹೆದ್ದಾರಿಪುರ ಆಗಿರ್ಬೋದು, ಹಾಗೆ ಲಕ್ಷ್ಮಣ್ ಮಾಸ್ಟ್ರು ಸಹಿತ ಭಾಗಗೊಂಡಿದ್ದರು. ಆಮೇಲೆ ನಿತಿನ್ ಹೆದ್ದಾರಿಪುರ ಹಾಗೂ ಅವರ ಸಹಪಾಠಿಗಳು ಎಲ್ಲರೂ ತುಂಬ ಜನನೇ ಅಲ್ಲಿ ಒಂದು ಭಾಗವಹಿಸಿದರು. ಹರಾಜು ಪ್ರಕ್ರಿಯೆ ತುಂಬ ಚೆನ್ನಾಗಿ ನಡೀತಿದೆ. ಈ ವಿಚಾರವಾಗಿ ನಾನೊಂದು ಖುಷಿಯಾದ ವಿಚಾರನ ಹೇಳ್ಕೊಳ್ಬೇಕು ಅಂತ ಇಷ್ಟಪಡ್ತೀನಿ. ಯಾಕಂದರೆ ಆ ಹೆದ್ದಾರಿಪುರ ಪ್ರೀಮಿಯರ್ ಲೀಗ್ ಅನ್ನೋದೇನಿದೆ, ನಾವು ಹುಟ್ಟಿ ಬೆಳೆದ ಊರದು. ನಾವು ಹುಟ್ಟಿ ಬೆಳೆದ ಊರು ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಕೊಡಸೆ ಎಂಬ ಗ್ರಾಮದಲ್ಲಿ. ಹಾಗೆಯೇ ಈ ಸುವರ್ಣ ನ್ಯೂಸ್ನ ಡಿಜಿಟಲ್ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ನವೀನ್ ಕೊಡಸೆ ಅವ್ರ ನೇತೃತ್ವದಲ್ಲಿ ಈ ಒಂದು H P L Heddaripura Premier League ಅಂತ ಏನು ನಡ್ಕೊಂಡು ಬರ್ತಾಯಿದೆ, ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ದೇಶದೆಲ್ಲೆಡೆ ಮನ್ನಣೆ ಸಿಗ್ತಾ ಇದೆ. ಹೊರದೇಶದಲ್ಲೂ ಸಹಿತ ಈ ಒಂದು ಹೆಚ್ ಪಿ ಎಲ್ನ ಒಂದು ಗ್ರೂಪ್ಗೆ ತುಂಬ ಸಹಕಾರ ನೀಡ್ತಾ ಇದೆ. ಅದೇ ರೀತಿ ಈ ಬಾರಿನೂ ಸಹಿತ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಯಾರೆಲ್ಲ ಈ ಒಂದು ಹೆಚ್ ಪಿ ಎಲ್ ಟೀಮ್ಗೆ ಸಹಕರಿಸಬೇಕು ಅಂತ ಒಂದು ಆಲೋಚನೆ ಇದೆ, ಹಾಗೆಯೇ ಈ ಒಂದು ಹೆಚ್ ಪಿ ಎಲ್ ಹೆದ್ದಾರಿಪುರ ಪ್ರೀಮಿಯರ್ ಲೀಗ್ನ ಮುಂದಿನ ದಿನಗಳಲ್ಲಿ ಯಶಸ್ವಿಯಾಗಿ ನೋಡಬೇಕು ಅನ್ನೋದು ನನಗೂ ಇಷ್ಟ ಇದೆ. ಯಾಕಂದರೆ ಇಂಥ ಒಂದು ಗ್ರಾಮೀಣ ಭಾಗದಲ್ಲಿ ಹರಾಜು ಪ್ರಕ್ರಿಯೆಗಳನ್ನು ನೀಡಿ ಸುಮಾರು ಜನಗಳು ಆ ಆ ಸಮಯದಲ್ಲಿ ಒಂದು ಎರಡರಿಂದ ಮೂರು ದಿನ ಈ ಒಂದು ಮ್ಯಾನೇಜ್ಮೆಂಟನ್ನು ಮ್ಯಾನೇಜ್ ಮಾಡಲಿಕ್ಕೆ ಒಂದು ಆ ಹೆಚ್ ಪಿ ಎಲ್ ಗ್ರೂಪ್ನ ಸದಸ್ಯರುಗಳೆಲ್ಲ ಏನೆಲ್ಲ ಸೇರ್ಕೊಂಡು ಮಾಡ್ತಾರೆ, ಅವರಿಗೆ ಒಂದು ದೊಡ್ಡ ನಮಸ್ಕಾರ ನಮ್ಮ ಕಡೆಯಿಂದ. ಯಾಕಂದ್ರೆ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ ಕಾರ್ಯಕ್ರಮನ. ಹಾಗೆಯೇ ಸುತ್ತಮುತ್ತ ಊರಿನವ್ರಿಗಂತೂ ಅದೊಂದು ಹಬ್ಬದ ವಾತಾವರಣ, ಸುತ್ತಮುತ್ತ ಊರಿನವ್ರಿಗಂತೂ ಒಂದು ಹಬ್ಬದ ವಾತಾವರಣ. ನಿಮ್ಮ ಒಂದು ಈ ಏನು ಶ್ರಮ ಪಡ್ತಾ ಇರ ಹೆಚ್ ಪಿ ಎಲ್ ಹೆದ್ದಾರಿಪುರ ಪ್ರೀಮಿಯರ್ ಲೀಗ್ಗೆ ಏನೆಲ್ಲ ಯುವಕ ವೃಂದದವರು ಈ ಒಂದು ಆಟೋಟ ಸ್ಪರ್ಧೆನ ಆಯೋಜನೆಗೊಂಡು ನೀವು ಸುತ್ತಮುತ್ತ ಹಳ್ಳಿಯವ್ರನ್ನೆಲ್ಲ ಕರೆಸಿ ಒಂದು ಆ ಕಾರ್ಯಕ್ರಮನ ನಡ್ಸ್ಕೊಡ್ತೀರ, ತುಂಬಾ ಚೆನ್ನಾಗಿದೆ. ಸದಾ ಕಾಲ ಹೀಗೆ ನಡ್ಸ್ಕೊಡ್ತಾ ಇರಿ. ಒಂದು ಈ ಹಳ್ಳಿ ಭಾಗದಲ್ಲಿ ಹೊರಗಡೆ ಜಗತ್ತಿಗೆ ಕೆಲಸ ಮಾಡ್ಕೊಂಡು ಹೋಗಿರ್ತಕ್ಕಂಥ ಹುಡುಗರೆಲ್ಲ ಈ ಗಣೇಶ ಹಬ್ಬದ ಕಾರ್ಯಕ್ರಮದ ಸಮಯದಲ್ಲಿ ಒಟ್ಟು ಮಾಡ್ತಾರಂತೆ, ಗಣೇಶ ಹಬ್ಬದ ಕಾರ್ಯಕ್ರಮದ ಸಮಯದಲ್ಲಿ. ಆದರೆ ಈ ಒಂದು ಹೆಚ್ ಪಿ ಎಲ್ ಅನ್ನೋ ಒಂದು ಕಾರ್ಯಕ್ರಮನ ಇವರು ಹಾಕೊಂಡ್ಬಿಟ್ಟು ನಮ್ಮ ಗ್ರಾಮ ಪಂಚಾಯಿತಿ ವಲಯದಲ್ಲಿ ಏನೆಲ್ಲ ಯುವಕರೆಲ್ಲ ಇದ್ದಾರೆ, ಆಟೋಟ ಸ್ಪರ್ಧೆಗಳಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರನ್ನೆಲ್ಲ ಹುಡುಕಿ ತಂದು ಅವರಿಗೊಂದು ಪ್ರಾಕ್ಟೀಸ್ ಮುಖಾಂತರ, ಅವರಿಗೂ ಎಷ್ಟೋ ವರ್ಷ ಈ ಕ್ರಿಕೆಟನ್ನು ಮರ್ತವರೇ ತುಂಬ ಜನ ಇರ್ತಾರೆ. ತಮ್ಮ ತಮ್ಮ ವೈಯಕ್ತಿಕ ಸಮಸ್ಯೆಗಳಿಂದ ಹೊರ ಜಗತ್ತಿಗೆ ಹೋಗ್ಬಿಟ್ಟು ಕೆಲಸ ಮಾಡುವಂಥ ಯುವಕರಲ್ಲಿ ಕ್ರಿಕೆಟ್ ಅನ್ನೋದು ಬರೀ ಟಿ ವಿಯಲ್ಲಿ ನೋಡೋವಂಥ ಒಂದು ಎಂಟರ್ಟೈನ್ಮೆಂಟ್ ಥರ ಆಗ್ಬಿಟ್ಟಿತ್ತು. ಬಟ್ ಇವತ್ತು ಈ H P L ಹೆದ್ದಾರಿಪುರ ಪ್ರೀಮಿಯರ್ ಲೀಗ್ ಒಂದು ಆ ರೀತಿ ತುಂಬಾ ಹೆಲ್ಪ್ ಆಗಿದೆ. ನಮ್ಮ ಗ್ರಾಮೀಣ ಭಾಗದಲ್ಲೂ ಈ ಥರ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಈ ಟೀಮ್ನವ್ರಿಗೆ. ಈ ಟೀಮ್ನಲ್ಲಿ ತಮ್ಮದೇ ಆದ ಒಂದು ವೈಯಕ್ತಿಕ ಆಲೋಚನೆಗಳನ್ನು ಹೊಂದಿ ಯಾರಿಗೂ ತೊಂದರೆ ಆಗದೆ ಇರೋಂಗೆ ಮೂರಿಂದ ನಾಲ್ಕು ದಿವಸ ಕಾರ್ಯಕ್ರಮಗಳನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಿದ್ದಾರೆ. ಆ ಟೀಮ್ನ ಪ್ರತಿಯೊಬ್ಬರು ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದರೆ ಕಳೆದ ಎರಡು ಮೂರು ದಿನನೂ ಸಹಿತ ಅವರು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನೀರಿನ ವ್ಯವಸ್ಥೆಯಿಂದ, ಊಟದ ವ್ಯವಸ್ಥೆಯಿಂದ, ಆಮೇಲೆ ಶುಚಿತ್ವ ಕಾಪಾಡ್ಕೊಳ್ಳೋದ್ರಿಂದ ಹಿಡಿದು ಸುತ್ತಮುತ್ತ ಗ್ರಾಮದವರೆಲ್ಲ ಬಂದು ಸಹಕರಿಸ್ತಾರೆ. ಸದಾ ಯಾವಾಗಲೂ ಇದೇ ರೀತಿ ನಡೀತಾ ಇರಲಿ. ನಿಮ್ಮ ಒಂದು ಎಚ್ ಪಿ ಎಲ್ ಗ್ರೂಪ್ನ ಪ್ರತಿಯೊಬ್ಬ ಸದಸ್ಯರಿಗೂ ಈ ಅಶ್ವಥ್ ಕೊಡ್ಸೆಯ ಅಶ್ವಥ್ ಕೊಡ್ಸೆಯ ಅಭಿನಂದನೆ, ಹಾರ್ದಿಕ ಶುಭಾಶಯಗಳು. ಡೇಟ್ ಯಾವಾಗ ಅಂತ ನನಗಿನ್ನೂ ತಿಳಿದು ಬಂದಿಲ್ಲ. ಆ ಡೇಟ್ಗೆ ದಯವಿಟ್ಟು ನೀವೆಲ್ಲರೂ ಸ- ಪ್ರತಿಯೊಬ್ಬರು ಸಹಕರಿಸಿ. ನಾನು ಸಹಿತ ಸಹಕರಿಸ್ತೀನಿ. ಯಾಕಂದರೆ ಒಂದು ಟೀಮಲ್ಲಿ ನಾನು ಆಡ್ತಾ ಇದ್ದೀನಿ. ಯಾವ ಟೀಮ್ ಅಂತ ನನಗೂ ಇನ್ನೂ ಗೊತ್ತಾಗಿಲ್ಲ. ಮಧ್ಯ ಮಧ್ಯದಲ್ಲಿ ನಾನು ಲೈವನ್ನು ವೀಕ್ಷಣೆ ಮಾಡಲಿಕ್ಕೆ ಆಗಿಲ್ಲ ಡ್ಯೂಟಿ ಸಮಯದಲ್ಲಿ. ಹ್ಮ್, ದಯವಿಟ್ಟು ಪ್ರತಿಯೊಬ್ಬರು ಸರ್ಕ ಸಹಕರಿಸಿ, ಗ್ರಾಮೀಣ ಪ್ರತಿಭೆಗಳಿಗೆ ಉತ್ಸಾಹಕತೆಯನ್ನು ಕೊಡಿ ಎಲ್ಲರೂ. ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ಹೆಚ್ ಪಿ ಎಲ್ನ ಈ ನಮ್ಮ ಭಾಗದ ಹೆಚ್ ಪಿ ಎಲ್ ಯಾವ ರೀತಿ ಎಲ್ಲ ನಡೆಯುತ್ತೆ, ಯಾವ್ಯಾವ ರೀತಿ ಕಾರ್ಯಕ್ರಮಗಳನ್ನು ಹೊಂದ್ಕೊ ಹಮ್ಮಿಕೊಂಡಿದ್ದಾರೆ, ಯಾವುದಾದ್ರೂ ಇನ್ನೊಂದು ಹಳ್ಳಿಗಳಲ್ಲಿ ಯಾರಾದರೂ ಈ ಥರ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೊಳ್ಬೇಕು, ಆ ಗ್ರಾಮದವ್ರಿಗೆ ಗೊತ್ತಿಲ್ಲ ಅಂದವ್ರಿಗೆ ನಾನು ನನ್ನ ಮುಂದಿನ ವೀಡಿಯೋಗಳಲ್ಲಿ ಈ ಗ್ರಾಮೀಣ ಪ್ರ ಗ್ರಾಮೀಣ ಭಾಗದಲ್ಲೂ ಒಂದು ಟೂರ್ನಿಮೆಂಟ್ಗಳನ್ನು ಈ ಥರ ಮಾಡ್ಬೋದು ಅನ್ನೋದನ್ನು ಒಂದು ನಾನು ಎಳೆ ಎಳೆಯಾಗಿ ನಿಮ್ಮ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Ashu Kodase ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದ.